ಎಲ್ಲರಿಗೂ ನಮಸ್ಕಾರ. Welcome back to Anoos Kitchen. ಇನ್ನೇನು ಸಮ್ಮರ್ ವೆಕೇಶನ್ ಶುರು ಆಗ್ತಾ ಬಂತು, ಮಕ್ಕಳು ಕೂಡ ಮನೇಲಿರ್ತಾರೆ. ಸೊ ಮಕ್ಕಳು ಇಷ್ಟಪಡುವಂತ ರೆಸಿಪಿನ ನಾವು ನೋಡೋಣ. ಸೊ ನಾನಿವತ್ತು ಒಂದು ಸ್ನ್ಯಾಕ್ ರೆಸಿಪಿನ ಹೇಳ್ತಾ ಇದ್ದೀನಿ. ತುಂಬಾನೇ ಈಸಿ ಚೀಸ್ ಬಾಲ್ಸ್ ಮಾಡೋದು ತುಂಬಾನೇ ಈಸಿ ಅಂಡ್ ತುಂಬಾನೇ ಟೇಸ್ಟಿ ಆಗಿರುತ್ತೆ, ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಇದು ಎಷ್ಟು ಕ್ರಿಸ್ಪಿ ಆಗಿದೆ ಅಂತ ನೋಡೋಣ. ಸೊ ಈ ತರ ಇರೋ ಚೀಸ್ ಬಾಲ್ನ ಹೇಗೆ ಮಾಡೋದು ಅಂತ ನೋಡೋಣ. ಚೀಸ್ ಬಾಲ್ ಮಾಡೋಕೆ ಇಲ್ಲಿ ನಾನು 4 ಬಾಯ್ಲ್ ಮಾಡಿರೋ ಆಲೂಗಡ್ಡೆ ತಗೊಂಡಿದ್ದೀನಿ. ಚೀಸ್, ಕೊತ್ತಂಬರಿ ಸೊಪ್ಪು, ಒಂದು ಕಟ್ ಮಾಡಿರೋ ಕ್ಯಾಪ್ಸಿಕಮ್, ಅಚ್ಚ ಖಾರದ ಪುಡಿ, ಉಪ್ಪು, ಕ್ರಷ್ ಮಾಡಿರೋ ಬೆಳ್ಳುಳ್ಳಿ, ಬ್ರೆಡ್ ಕ್ರಮ್ಸ್, ನೀರು, ಚಿಲ್ಲಿ ಫ್ಲೇಕ್ಸ್, ಮಿಕ್ಸ್ಡ್ ಹರ್ಬ್ಸ್, ಎಣ್ಣೆ ಮತ್ತೆ ಕಾರ್ನ್ಫ್ಲೋರ್. ಸೊ ಹೇಗ್ ಮಾಡೋದು ನೋಡೋಣ. ಮೊದಲು ಒಂದು ಮಿಕ್ಸಿಂಗ್ ಬೌಲ್ಗೆ ಆಲೂಗಡ್ಡೆನ ಹಾಕೊಳ್ಳಿ. ಇಲ್ಲಿ ಆಲೂಗಡ್ಡೆ ಪೂರ್ತಿಯಾಗಿ ಬೆಂದಿದೆ, ಸೊ ಅದಕ್ಕೆ ನಾನು ಅದನ್ನ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಅದು ಗಟ್ಟಿಯಾಗಿದ್ರೆ ನೀವು ಅದನ್ನ ಗ್ರೇಟ್ ಮಾಡ್ಕೊಳ್ಳಿ. ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿದ್ಮೇಲೆ ಇದಕ್ಕೆ 2 ದೊಡ್ಡ ಸ್ಪೂನ್ ಬ್ರೆಡ್ ಕ್ರಮ್ಸ್ನ ಹಾಕ್ತಾಯಿದ್ದೀನಿ. ಬ್ರೆಡ್ ಕ್ರಮ್ಸ್ ಹಾಕಿದ್ಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್. ನೀವು ಬೇಕಿದ್ದರೆ ಇನ್ನೂ ತರಕಾರಿನೂ ಆ್ಯಡ್ ಮಾಡ್ಕೊಳ್ಬೋದು, ಲೈಕ್ ಕ್ಯಾರೆಟ್, ಬೀಟ್ರೂಟ್, ಅದನ್ನು ಚಿಕ್ಕದಾಗಿ ಗ್ರೇಟ್ ಮಾಡಿಬಿಟ್ಟು ಹಾಕ್ಬೋದು. ಇದಕ್ಕೆ ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಮಿಕ್ಸ್ಡ್ ಹರ್ಬ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಆ್ಯಡ್ ಮಾಡಿದ್ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಇದರಲ್ಲಿ ನೀರಿನಂಶ ಜಾಸ್ತಿ ಇದೆ ಅಂತ ನಿಮ್ಗೆ ಅನಿಸಿದ್ರೆ 1 ಸ್ಪೂನ್ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇವಾಗ ಮಿಕ್ಸ್ ಮಾಡಿದ್ದೀನಿ. ನಾನು ಇದನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ತಾ ಇದ್ದೀನಿ. ಸೊ ಈ ಥರ ನಿಮ್ಮ ಅಂಗೈ ಮೇಲಿಟ್ಟು ಪ್ರೆಸ್ ಮಾಡಿ ಇದರೊಳಗಡೆ ಸ್ವಲ್ಪ ಚೀಸನ್ನು ಹಾಕಬೇಕು.
ತೋರಿಸ್ತಾ ಇದ್ದೀನಲ್ಲ ಈ ಥರ. ಇನ್ ಕೇಸ್ ಡೈಸ್ಡ್ ಚೀಸ್ ಇಲ್ಲ ಅಂದರೆ ಚೀಸ್ ಕ್ಯೂಬ್ಸ್ನು ಮಧ್ಯದಲ್ಲಿ ಇಡ್ಬೋದು. ಸೊ ಈ ಥರ ಚೀಸ್ನ ಮಧ್ಯದಲ್ಲಿ ಇಟ್ಟು ಇದನ್ನು ರೌಂಡ್ ಮಾಡಿದ್ರೆ ನಮ್ಮ ಚೀಸ್ ಬಾಲ್ ರೆಡಿ. ಇದೇ ಥರ ಉಳಿದಿರೋ ಹಿಟ್ಟಲ್ಲಿ ಚಿಕ್ಕ ಚಿಕ್ಕ ಬಾಲ್ಸ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಥರ ಪ್ರೆಸ್ ಮಾಡಿಬಿಟ್ಟು ಅದ್ರ ಒಳಗಡೆ ಚೀಸ್ನ ಹಾಕಿ ರೋಲ್ ಮಾಡಿದ್ರೆ ಆಯಿತು. ನಾನಿಲ್ಲಿ ಪೂರ್ತಿಯಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಚೀಸ್ ಬಾಲ್ಸ್ನ ಡಿಪ್ ಮಾಡೋಕ್ಕೆ ಒಂದು ಸ್ಲರಿ ಮಾಡ್ಕೊಳ್ಳೋಣ. ಸ್ಲರಿ ಮಾಡೋಕ್ಕೆ 2 ದೊಡ್ಡ ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಮಿಕ್ಸ್ಡ್ ಹರ್ಬ್ಸ್ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಅದರಲ್ಲಿ ಯಾವುದೇ ಥರದ ಲಮ್ಸ್ ಇಲ್ಲದೆ ಇರೋ ಥರ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟಿಲ್ಲದೆ ಇರೋ ಥರ ಒಂದು ಸ್ಲರಿನ ರೆಡಿ ಮಾಡ್ಕೊಳ್ಳಿ. ಓಕೆ, ನಮ್ಮ ಸ್ಲರಿ ರೆಡಿಯಾಗಿದೆ. ಇವಾಗ ನಾವು ರೆಡಿ ಮಾಡ್ಕೊಂಡಿಟ್ಕೊಂಡಿರೋ ಚೀಸ್ ಬಾಲ್ಸ್ನ ಇದರಲ್ಲಿ ಡಿಪ್ ಮಾಡಿ ಆಮೇಲೆ ಅದನ್ನ ಬ್ರೆಡ್ ಕ್ರಮ್ಸಿಂದ ಕೋಟ್ ಮಾಡಿ. ಸ್ವಲ್ಪ ಲೈಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ಕೋಟ್ ಮಾಡಿ. ಸೊ ಅದರಿಂದ ಅದು ಎಣ್ಣೆಲಿ ಹಾಕಿದಾಗ ಓಪನ್ ಆಗಲ್ಲ. ನಿಮ್ಮ ಹತ್ರ ಟೈಮ್ ಇದ್ದರೆ ಎಲ್ಲ ಕೋಟ್ ಮಾಡಿದ್ಮೇಲೆ ಒಂದು 10 ಮಿನಿಟ್ಸ್ ಇದನ್ನ ಡೀಪ್ ಫ್ರೀಝರಲ್ಲಿ ಇಟ್ಟರೆ ಅದು ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಓಪನ್ ಆಗೋ ಚಾನ್ಸಸ್ 200% ಕಮ್ಮಿ ಇರುತ್ತೆ. ಸೊ ಈ ಥರ ಎಲ್ಲ ಚೀಸ್ ಬಾಲ್ಸ್ನು ಟಡಾ ರೆಡಿ ಮಾಡಿಕೊಡಿ. ಇವಾಗ ಎಣ್ಣೆ ಬಿಸಿಗಿಡ್ತಾ ಇದ್ದೀನಿ. ಸೊ ಎಣ್ಣೆ ಕಾದ್ಮೇಲೆ ರೆಡಿ ಮಾಡಿಟ್ಕೊಂಡಿರೋ ಚೀಸ್ ಬಾಲ್ಸ್ನ ಅದರಲ್ಲಿ ಹಾಕಿ. ನಾನಿಲ್ಲಿ 5 ಮಿನಿಟ್ಸ್ ಅಷ್ಟೇ ಡೀಪ್ ಫ್ರೀಝರಲ್ಲಿ ಇಟ್ಟಿದ್ದೆ. ನೀವು ನೋಡ್ಬೋದು ಯಾವುದೂ ಚೀಸ್ ಬಾಲ್ ಕೂಡ ಓಪನ್ ಆಗ್ತಾ ಇಲ್ಲ ಆ್ಯಂಡ್ ಬ್ರೆಡ್ ಕ್ರಮ್ಸ್ ಕೂಡ ಬಿಟ್ಕೊಳ್ತಾ ಇಲ್ಲ. ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ತೆಗೆದ್ರೆ ನಮ್ಮ cheese balls ready to serve.
ಇವಾಗ ನಮ್ಮ ಚೀಸ್ ಬಾಲ್ಸ್ ರೆಡಿಯಾಗಿದೆ. ಇದನ್ನು ಒಂದು ಚೀಸ್ ಡಿಪ್ ಜೊತೆಗೆ ಸರ್ವ್ ಮಾಡೋಣ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ಸೊ ನಾನೊಂದು ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಒಳಗಡೆಯಿಂದ ಯಾವ ಥರ ಚೀಸಿ ಆಗಿದೆ ಅಂತ. Thank you for watching. ಇದೇ ಥರ ಈಸಿ ರೆಸಿಪಿಗೋಸ್ಕರ ಅನೂಸ್ ಕಿಚನ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. Thank you.